ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸುಮಾರು 13 ವರ್ಷದ ಹಿಂದೆ ಖಾಸಗಿ ವಾಹಿನಿಯಲ್ಲಿ ಕೃಷ್ಣ ರುಕ್ಮಿಣಿ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಸೀರಿಯಲ್ನಲ್ಲಿ ಡಾರ್ಲಿಂಗ್ ಕೃಷ್ಣ ಹೀರೋ ಆಗಿದ್ರೆ ಅಂಜನಾ ಶ್ರೀನಿವಾಸ್ ನಾಯಕಿಯಾಗಿದ್ರು. ಈ ಧಾರಾವಾಹಿ ಮೂಲಕವೇ ಈ ಇಬ್ಬರು ನಟ ನಟಿಯರು ಕನ್ನಡಕ್ಕೆ ಪರಿಚಯವಾಗಿದ್ದು, ಇವತ್ತು ಡಾರ್ಲಿಂಗ್ ಕೃಷ್ಣ ಕನ್ನಡ ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಮೇಲಿಂದ ಮೇಲೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ದಾರೆ. ಅದೇ ರೀತಿ ನಟಿ ಅಂಜನಾ ಶ್ರೀನಿವಾಸ್ ಕೂಡ ಧಾರಾವಾಹಿಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ. ಆದರೆ ಕನ್ನಡದಲ್ಲಲ್ಲ, ತೆಲುಗು ತಮಿಳು ಇಂಡಸ್ಟ್ರಿಯಲ್ಲಿ ಇವರಿಗೊಂದು ದೊಡ್ಡ ಹೆಸರಿದೆ. ಅಲ್ಲಿ ಅಭಿಮಾನಿಗಳ ಬಳಗನೇ ಇದೆ. ಆ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಆತ್ಮೀಯರೇ, ಇದೇ ನಟಿ ಅಂಜನಾ ಶ್ರೀನಿವಾಸ್ ಕನ್ನಡ ಸಿನಿಮಾ ರಂಗದ ಮೂಲಕ ಗುರುತಿಸಿಕೊಂಡವರು. ಕೃಷ್ಣ ರುಕ್ಮಿಣಿ ಅನ್ನೋ ಒಂದು ಪಾತ್ರ ಸಿಗದಿದ್ರೆ ಬಹುಶಃ ಈ ಮಟ್ಟಿಗೆ ಕ್ಲಿಕ್ ಆಗ್ತಾ ಇರಲಿಲ್ಲ. ಬಣ್ಣದ ಬದುಕಿಗೆ ದಾರಿ ಮಾಡಿಕೊಟ್ಟಿದ್ದೇ ಈ ಸೀರಿಯಲ್ ಅಂದ್ರೂ ತಪ್ಪಾಗಲ್ಲ. ಆದ್ರೆ ಈ ಸೀರಿಯಲ್ ಆದಮೇಲೆ ನಟಿ ಅಂಜನಾ ಕನ್ನಡದಲ್ಲಿ ಕಾಣಿಸಿಕೊಳ್ಳೇ ಇಲ್ಲ. ತೆಲುಗು ಇಂಡಸ್ಟ್ರಿಯಲ್ಲಿ ಬಹುಬೇಡಿಕೆ ಇದೆ ಅನ್ನೋ ಕಾರಣಕ್ಕೆ ಅಲ್ಲೇ ಸೆಟಲ್ ಆಗಿಬಿಟ್ರು. ಹೀಗೆ ಹೋದವರು ಬರೋಬ್ಬರಿ 13 ವರ್ಷದ ನಂತರ ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಅಂಜನಾ ಕಮ್ಬ್ಯಾಕ್ ಮಾಡ್ತಿರೋ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಅಂಜನಾ ಅವರ ಹುಟ್ಟೂರು ಕೋಲಾರದ ಚಿಂತಾಮಣಿ, ಮೊದಲೇ ತೆಲುಗು ಬಾರ್ಡರ್. ಹೀಗಾಗಿ ತೆಲುಗು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಇವರ ತಾತ ನಾಟಕಗಳಲ್ಲಿ ನಟಿಸ್ತಾ ಇದ್ರು. ಅಪ್ಪ ಸೆಂಟ್ರಲ್ ಗವರ್ಮೆಂಟ್ ಉದ್ಯೋಗಿ. ತಾಯಿ ಕೂಡ ಮದುವೆಗೂ ಮುನ್ನ ನಾಟಕಗಳಲ್ಲಿ ನಟಿಸಿದ್ರು. ಆದ್ರೆ ಸೀರಿಯಲ್ ಸಿನಿಮಾದಲ್ಲಿ ಮಾತ್ರ ಇವರ ಕುಟುಂಬದಲ್ಲಿ ಯಾರೊಬ್ಬರೂ ಕಾಣಿಸಿಕೊಂಡಿರ್ಲಿಲ್ಲ. ನಟಿ ಅಂಜನಾ ಬಣ್ಣದ ಬದುಕಿಗೆ ಕಾಲಿಟ್ಟಾಗ ಜಸ್ಟ್ 17 ವರ್ಷ ಅಷ್ಟೇ. ಮೊದಲೇ ನಟನೆ ಮೇಲೆ ಸಿಕ್ಕಾಪಟ್ಟೆ ಹುಚ್ಚಿತ್ತು. ಹೀಗಾಗಿ ಪರಿಚಯದವರೇ ಯಾವುದಕ್ಕೂ ಒಂದು ಫೋಟೋ ಶೂಟ್ ಮಾಡಿಸ್ ಇಟ್ಕೊಂಡಿರುವಂತ ಹೇಳಿದ್ರಂತೆ. ಹೀಗಾಗಿ ಫೋಟೋ ಶೂಟ್ ಮಾಡಿಸಿದ್ರು. ಆಗ ಅಲ್ಲಿದ್ದ ಮೇಕಪ್ ಮ್ಯಾನ್ ಇವರ ಫೋನ್ ನಂಬರ್ ತಗೊಂಡಿದ್ರು. ಅದಾದ ಕೆಲವು ದಿನದ ನಂತರ ಕಾಲ್ ಮಾಡಿ ಒಂದು ಸೀರಿಯಲ್ ಇದೆ, ಆಡಿಷನ್ ಮಾಡ್ತಿದ್ದಾರೆ ಅಂದ್ರು. ಆದ್ರೆ ಅಂಜನಾ ಧಾರಾವಾಹಿ ಬೇಡ, ಸಿನಿಮಾ ಆದ್ರೆ ಮಾಡ್ತೀನಿ ಅಂದಿದ್ರು. ಒಳ್ಳೆ ನಿರ್ದೇಶಕರು ತುಂಬಾ ದೊಡ್ಡ ಮಟ್ಟದಲ್ಲಿ ಧಾರಾವಾಹಿ ಮಾಡ್ತಿದ್ದಾರೆ, ನೀವ್ಯಾಕೆ ಇಂಥ ಅವಕಾಶ ಮಿಸ್ ಮಾಡ್ಕೋತೀರಾ ಅಂದಿದ್ರು. ಹೀಗಾಗಿ ಆ ಸೀರಿಯಲ್ಗೆ 4 ಸಲ ಆಡಿಷನ್ಗೆ ಹೋಗಿದ್ರು. ಅವತ್ತು 100 ಜನ ಬಂದಿದ್ರು. ಆಮೇಲೆ ಒಂದು ದಿನ ನಿರ್ದೇಶಕ ರವಿ ಗರಣಿಯವರು ಕರೆದು ನಿಮ್ಮ ಟೈಮಿಂಗ್ ಹೇಗೆಲ್ಲ ಇದೆ ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಅವರು ಆಡ್ತಾ ಇದ್ದ ಮಾತು ಕೇಳಿ ಅಂಜನಾಗೆ ಗೊಂದಲ ಶುರುವಾಗುತ್ತೆ, ಏನಿವರು ಹೀಗೆಲ್ಲ ಕೇಳ್ತಿದಾರಲ್ಲ ಅಂತ. ಆಮೇಲೆ ಅವರೇ ನೀವು ಈ ಸೀರಿಯಲ್ಗೆ ಹೀರೋಯಿನ್ ಅಂದ್ರು. ಹೀಗೆ ಅಂಜನಾ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು.
ಹೀಗೆ ಶುರುವಾದ ಕೃಷ್ಣ ರುಕ್ಮಿಣಿ ಧಾರಾವಾಹಿ ಅಂಜನಾ ಅವರ ಬದುಕನ್ನೇ ಬದಲಿಸಿ ಬಿಡ್ತು. ತಿಂಗಳು ತುಂಬೋದ್ರೊಳಗೆ ರುಕ್ಮಿಣಿ ಅನ್ನೋ ಪಾತ್ರ ಮನೆ ಮಾತಾಗಿ ಹೋಯ್ತು. ಇಲ್ಲಿಂದ ಅಂಜನಾ ಅವರ ಅದೃಷ್ಟವೇ ಬದಲಾಗುತ್ತೆ. ಯಾವಾಗ ಕನ್ನಡದಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಸಿಕ್ತೋ, ತೆಲುಗಿನಿಂದಲೂ ಆಫರ್ಗಳು ಬರೋದಕ್ಕೆ ಶುರುವಾದ್ವು. ಮೊದಲೇ ತೆಲುಗು ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಂಭಾವನೆ ಕೊಡ್ತಾರೆ. ಕನ್ನಡಕ್ಕೆ ಹೋಲಿಸಿಕೊಂಡ್ರೆ ತೆಲುಗಿನಲ್ಲಿ ಕೈತುಂಬ ಕಾಸು ಸಿಗುತ್ತೆ. ಈಗಲೂ ಸಹ ಇದೇ ಕಾರಣಕ್ಕೆ ಕನ್ನಡದ ನಟ ನಟಿಯರು ತೆಲುಗು, ತಮಿಳು ಕಡೆ ಮುಖ ಮಾಡೋದು. ಹೀಗೆ ಹೋದ ನಟಿ ಅಂಜನಾ ಮತ್ತೆ ಕನ್ನಡದ ಕಡೆ ಮುಖ ಮಾಡಲೇ ಇಲ್ಲ. ಅಲ್ಲೇ ಮೇಲಿಂದ ಮೇಲೆ ಆಫರ್ ಬರೋದಕ್ಕೆ ಶುರುವಾದ್ವು. ಹೀಗಾಗಿ ತೆಲುಗು ಇಂಡಸ್ಟ್ರಿಯಲ್ಲೇ ಸೆಟಲ್ ಆಗ್ತಾರೆ. ಜೊತೆಗೆ ತಮಿಳಿನಲ್ಲೂ ನಟಿಸೋದಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಅಂಜಲಿ ಬಗ್ಗೆ ಒಂದಿಷ್ಟು ಮಂದಿ ಸಿಟ್ಟಾಗಿತ್ತು ಇದೆ. ಇವರನ್ನ ಮೊದಲು ಗುರುತಿಸೋದಕ್ಕೆ ಕನ್ನಡ ಇಂಡಸ್ಟ್ರಿ ಬೇಕಿತ್ತು. ಸ್ವಲ್ಪ ಬೆಳೆದ ಮೇಲೆ ಕಾಲಲ್ಲಿ ಒದ್ ಹೋಗ್ತಾರೆ, ಎಲ್ಲಿ ಕೈ ತುಂಬ ಕಾಸು ಕೊಡ್ತಾರೋ ಅಲ್ಲಿ ಹುಡ್ಕೊಂಡು ಹೋಗ್ತಾರೆ ಅಂತೆಲ್ಲ ಬೇಸರ ಹೊರ ಹಾಕಿದ್ರು. ಹೀಗೆ ಕನ್ನಡ ಬಿಟ್ಟು ಹೋಗಿ 13 ವರ್ಷದ ನಂತರ ಕನ್ನಡಕ್ಕೆ ಬಂದಿದ್ದಾರೆ. ಸ್ಟಾರ್ ಸುವರ್ಣದಲ್ಲಿ ಹೊಸದೊಂದು ಸೀರಿಯಲ್ ಬರ್ತಾ ಇದೆ, ಜಾನಕಿ ಸಂಸಾರ. ಈ ಸೀರಿಯಲ್ನಲ್ಲಿ ಅಂಜನಾ ಶ್ರೀನಿವಾಸ್ ನಟಿಸ್ತಾ ಇದ್ದಾರೆ. ಕೂಡು ಕುಟುಂಬದ ಕಥೆಯಲ್ಲಿ ಅಂಜನಾ ಕಾಣಿಸಿಕೊಂಡಿದ್ದು ದೊಡ್ಡ ತಾರಾ ಬಳಗವೇ ಇದೆ. ಈ ಸೀರಿಯಲ್ ಮೂಲಕ ಕಳೆದು ಹೋಗಿದ್ದ ರುಕ್ಮಿಣಿ ಮರಳಿದ್ದಾರೆ. ಆದರೆ ಇದಕ್ಕೂ ಒಂದಿಷ್ಟು ಮಂದಿ ನೆಗೆಟಿವ್ ಕಮೆಂಟ್ ಮಾಡ್ತಿದ್ದಾರೆ. ಇಷ್ಟು ವರ್ಷ ಬಾರದವರು ಈಗ ಬರ್ತಿದ್ದಾರೆ, ಅಲ್ಲಿ ಅವಕಾಶಗಳು ಕಡಿಮೆ ಆಗಿರಬೇಕು, ಅದಕ್ಕಾಗಿ ಇಲ್ಲಿಗೆ ಬರ್ತಾ ಇದ್ದಾರೆ. ಬೆಳೆಯೋದಕ್ಕೆ ಕನ್ನಡ ಇಂಡಸ್ಟ್ರಿ ಬೇಕು, ಬೆಳೆದ ಮೇಲೆ ಪಕ್ಕದ ರಾಜ್ಯಗಳು ಬೇಕು. ಅಲ್ಲಿ ಡಿಮ್ಯಾಂಡ್ ಕಡಿಮೆ ಆಗ್ತಿದ್ದಂತೆ ಮತ್ತೆ ಇಲ್ಲಿಗೆ ಓಡೋಡಿ ಬರ್ತಾರೆ ಅಂತೆಲ್ಲ ಅಭಿಮಾನಿಗಳೇ ಬೇಸರ ಹೊರ ಹಾಕ್ತಿದ್ದಾರೆ. ಅದೇನೇ ಇರಲಿ, ಅಂಜನಾ ನಮ್ಮ ಕನ್ನಡದ ನಟಿ. ತೆಲುಗಿನಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿದ್ರು ಅಂದ್ರೆ ನಮಗೂ ಕೂಡ ಹೆಮ್ಮೆ ಅಲ್ವಾ? ನಮ್ಮ ಮಣ್ಣಿನ ಮಗಳಿಗೆ ಬೇರೆ ರಾಜ್ಯದಲ್ಲಿ ಆ ಮಟ್ಟಿಗೆ ಬೇಡಿಕೆ ಇತ್ತು ಅಂದ್ರೆ ಸಂತಸದ ವಿಷಯ ತಾನೆ. ಈಗ ಕನ್ನಡಕ್ಕೆ ಬಂದಿದ್ದಾರೆ. ಇಷ್ಟು ದಿನ ಅವರ ಅಭಿನಯ ಮಿಸ್ ಮಾಡಿಕೊಂಡವರಿಗೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಸಿಗೋದಂತೂ ಪಕ್ಕ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.